ಬಿಬಿಎಂಪಿ ಮಾಡೋ ಕೆಲಸಗಳಿಗೆ ಯಾರೂ ಬೆನ್ತಟ್ಟೋದಿಲ್ಲ. ತಾನು ಮಾಡಿದ ಕೆಲಸಗಳಿಗೆ ತಾನೇ ಸರ್ಟಿಫಿಕೇಟ್ ಕೊಟ್ಕೊಂಡು ಹುಸಿ ಸಂತಸ ಪಡ್ತಿದೆ. ಇದಕ್ಕೆ ನಗರದಲ್ಲಿರುವಂತಹ ಗುಂಡಿ ಮುಚ್ಚಿದ ವಿಚಾರದಲ್ಲಿ ಪಾಲಿಕೆ ಕೊಟ್ಟ ಆ ಲೆಕ್ಕವೇ ಸಾಕ್ಷಿ ನೋಡಿ.
ರಸ್ತೆ ಗುಂಡಿ ಮುಚ್ಚೋ ವಿಚಾರದಲ್ಲಿ ಸುಳ್ಳು ಲೆಕ್ಕ ಕೊಡ್ತಾ ಬಿಬಿಎಂಪಿ. ಪಾಲಿಕೆ ವ್ಯಾಪ್ತಿಯಲ್ಲಿ ಇದೆಯಂತೆ ಕೇವಲ 4324 ರಸ್ತೆ ಗುಂಡಿ. ಬೃಹದಾಕಾರವಾಗಿ ಬೆಳೆದಿರೋ ಬೆಂಗಳೂರಿನ ವಿಸ್ತೀರ್ಣ ಗ್ರೇಟರ್ ಬೆಂಗಳೂರು ಅಥಾರಿಟಿಯಿಂದ ಹೆಚ್ಚಾಗಿದೆ. ಬೆಂಗಳೂರಿನ ಗಾತ್ರ ಹೆಚ್ಚಾಗ್ತಿದ್ದಂತೆ ರಸ್ತೆ ಗುಂಡಿ ಸೇರಿದಂತೆ ಸಮಸ್ಯೆಗಳ ಪಟ್ಟಿನೂ ಹೆಚ್ಚುತ್ತಿದೆ. ಹೇಗಿದ್ರೂ ಬಿಬಿಎಂಪಿ ಮಾತ್ರ ನಾವು ಆಡಳಿತ ನಡೆಸ್ತಿರೋ ಕಡೆ ಜನರಿಗೆ ಯಾವುದೇ ತೊಂದರೆ ಇಲ್ಲ, ಅಷ್ಟು ಅಚ್ಚುಕಟ್ಟಾಗಿ ಆಡಳಿತ ನೀಡ್ತಿದ್ದೀವಿ ಅಂತ ತನ್ನ ಬೆನ್ನನ್ನ ತಾನೇ ತಟ್ಟಿಕೊಳ್ಳೋ ಕೆಲಸ ಮಾಡ್ತಿದೆ. ಆದ್ರೆ ಗ್ಯಾರಂಟಿ ನ್ಯೂಸ್ಗೆ ಸಿಕ್ಕಿರೋ ದಾಖಲೆಗಳ ಪ್ರಕಾರ ಬಿಬಿಎಂಪಿ ಬರೀ ಬುರುಡೆ ಬಿಡೋ ಕೆಲಸ ಮಾಡ್ತಿದೆ ಅನ್ನೋದು ಸಾಬೀತಾಗಿದೆ. ಯಾಕಂದ್ರೆ ಇಷ್ಟು ದೊಡ್ಡ ಗಾತ್ರದಲ್ಲಿರೋ ಪಾಲಿಕೆಯಲ್ಲಿ ಇದ್ದಿದ್ದು ಕೇವಲ 12,721 ರಸ್ತೆ ಗುಂಡಿ ಅಂತ. ಇದರಲ್ಲಿ ಈಗಾಗಲೇ 6,230 ಗುಂಡಿ ಮುಚ್ಚಿದ್ದು, ಮಳೆ ನಿಂತ ಬಳಿಕ ಉಳಿದ 4,324 ಗುಂಡಿಗಳನ್ನು ಮುಚ್ತೀವಿ ಅಂತ ಹೇಳ್ತಿದೆ. ಬಿಬಿಎಂಪಿಯ 8 ವಲಯದಲ್ಲಿ ಎಷ್ಟು ಗುಂಡಿಗಳಿವೆ ಅನ್ನೋದನ್ನ ನೋಡೋದಾದ್ರೆ, ದಕ್ಷಿಣ ವಲಯದಲ್ಲಿ 498 ಗುಂಡಿಗಳಿದ್ದು, ಇದರಲ್ಲಿ 27 ಗುಂಡಿಗಳನ್ನು ಬಿಟ್ಟು ಉಳಿದ ಪಾಟ್ ಹೋಲ್ ಫಿಲ್ ಮಾಡಿದೆಯಂತೆ. ಪಶ್ಚಿಮ ವಲಯದಲ್ಲಿ 989 ರಸ್ತೆ ಗುಂಡಿಗಳ ಪೈಕಿ 250 ಗುಂಡಿ ಮುಚ್ಚಿದ್ದು, 416 ಇನ್ನೂ ಹಾಗೇ ಇವೆಯಂತೆ. ಪೂರ್ವ ವಲಯದಲ್ಲಿ 1440 ಗುಂಡಿಗಳ ಪೈಕಿ 804 ಗುಂಡಿಗೆ ಡಾಂಬರ್ ಹಾಕಿದ್ದು, ಉಳಿದಂತೆ 636 ಗುಂಡಿ ಹಾಗೇ ಇದಾವಂತೆ. ಯಲಹಂಕ ವಲಯದಲ್ಲಿ 1132 ಗುಂಡಿಗಳಿದ್ದು, 2830 ಗುಂಡಿಗಳ ಪೈಕಿ 1328 ಗುಂಡಿಗಳನ್ನು ಮುಚ್ಚಿದೆ ಅಂತ ಪಾಲಿಕೆ ಹೇಳ್ತಿದೆ. ಬೊಮ್ಮನಹಳ್ಳಿ ವಲಯದಲ್ಲಿ 1462 ರಸ್ತೆ ಗುಂಡಿಗಳ ಪೈಕಿ 392 ಈಗಾಗಲೇ ಮುಚ್ಚಿದ್ದು, 436 ಗುಂಡಿಗಳು ಇನ್ನೂ ಇದಾವೆ ಅಂತ ಹೇಳ್ತಿದೆ. ಮಹದೇವಪುರ ವಲಯದಲ್ಲಿ 2388 ಗುಂಡಿಗಳ ಪೈಕಿ 1045 ಗುಂಡಿಗಳನ್ನು ಮುಚ್ಚಿದ್ದು, 606 ಬಾಕಿ ಇವೆ. ರಾಜರಾಜೇಶ್ವರಿ ನಗರ ವಲಯದಲ್ಲಿ 633ರ ಪೈಕಿ 484 ಗುಂಡಿ ಮುಚ್ಚಿದ್ದು, 149 ಗುಂಡಿಗಳು ಮುಚ್ಚೋಕೆ ಬಾಕಿ ಇದೆಯಂತೆ. ದಾಸರಹಳ್ಳಿ ವಲಯದಲ್ಲಿ 634ರ ಪೈಕಿ 1032 ಮುಚ್ಚಿದ್ದು, 502 ರಸ್ತೆ ಗುಂಡಿ ಮುಚ್ಚೋದು ಬಾಕಿ ಇದೆಯಂತೆ. ಇದರ ಜೊತೆಗೆ ರಸ್ತೆ ಅಭಿವೃದ್ಧಿ ವಿಭಾಗದಿಂದ 1847 ಗುಂಡಿಗಳನ್ನ ಪತ್ತೆ ಮಾಡಿದ್ದು, 420 ಗುಂಡಿ ಈಗಾಗಲೇ ಮುಚ್ಚಲಾಗಿದೆ. 1427 ಗುಂಡಿಗಳು ಇನ್ನೂ ಮುಚ್ಚೋಕೆ ಬಾಕಿ ಇದ್ದು, 12,721 ಒಟ್ಟಾರೆ ರಸ್ತೆ ಗುಂಡಿ ಪೈಕಿ 6230 ಗುಂಡಿ ಈಗಾಗಲೇ ಮುಚ್ಚಿದ್ದು, 4324 ರಸ್ತೆ ಗುಂಡಿಯನ್ನ ಮುಚ್ಚೋಕೆ ಬಾಕಿ ಇದೆ ಅಂತ ದಾಖಲೆ ತೋರಿಸಿದೆ. ಹೀಗಿದ್ರೂ ನಗರದ ಬಹುತೇಕ ರಸ್ತೆಗಳಲ್ಲಿ ಗುಂಡಿಗಳು ರಾರಾಜಿಸುತ್ತಿವೆ. ಅದ್ಯಾವ ಲೆಕ್ಕದಲ್ಲಿ ಪಾಲಿಕೆ ಇರೋದು 4324 ರಸ್ತೆ ಗುಂಡಿ ಅಂತ ಹೇಳ್ತಿದೆ ಅನ್ನೋದಕ್ಕೆ ಬಿಬಿಎಂಪಿ ಮುಖ್ಯ ಆಯುಕ್ತರೇ ಉತ್ತರ ಕೊಡಬೇಕಿದೆ. Ullas S Kiruvase, Guarantee News, Bengaluru.